ಈ ಹುಡುಗ ಎದ್ದನ ತಿಂಡಿಗೆ ಫೋನ್ ಪೇ ಮಾಡಕ ನಿಂತೈತಿ ಹುಚ್ಚಬರಿಗೆ. ಲಾ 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 ಲಾ. ಹಾ ಹಾ. ಏನು ಕೊಡ್ಸತ್ತೆ ಆಕಿಗೆ? ಕಾಲನ ಗೆಜ್ಜಿ ಕೈಯನ ಬೆಳ್ಳಿ ಬೇಡಾಳ ಹುಡುಗಿ, ಹುಬ್ಬಳ್ಳಿ ಶಾರದಾಗ ಇವನ ಹಿಡ್ಕೊಂಡ ತಿರುಗಿ. ಏ ಕಾಲನ ಗೆಜ್ಜಿ ಕೈಯನ ಬಳಿ ಬೇಡಾಳ ಹುಡುಗಿ, ಹುಬ್ಬಳ್ಳಿ ಶಾರದಾಗ ಇವನ ಹಿಡ್ಕೊಂಡ ತಿರುಗಿ. ಅದು ಚಾಲ ಪೂರ ಮಾಡ್ಬೇಕಿತ್ತ, ಯಾಕೆ ಅರ್ಧ ಮಾಡಿದಿ? ಆ ಅಕ್ಕಿ ಸೊನ್ನಿಗೆ ನೀ ಹೋದಿ ಬೆರಗಾಗಿ, ಅಕ್ಕಿ ಅಂದ ಚಂದಕ ಬೆರಗಾಗಿ ಕುಂತಿ ಸೊರಗಿ, ಹೆಣ್ಣಿನ ಸಹವಾಸ ಬ್ಯಾಡೋ ತಮ್ಮ ಹೊಕ್ಕಿ ಹಾಳಾಗಿ. ಫೋನ್ ಪೇ ಮಾಡ್ತೀಯ? ಮಾಡ ಮಾಡ, ಬಾಳ ಇದ್ದಂಗ ಕಾಣ್ತೈತಿ. ಈ ಹುಡುಗ ನಿಂತಾನ ಕೇಳ್ರಿ ತಿಂಡಿಗೆ, ಕೇಳಿದ ಹುಡುಗಿಗೆ ನಿಂತಾನ ಇವ ಬೆರಗಾಗಿ, ಈ ಹುಡುಗ ಎದ್ದನ ತಿಂಡಿಗೆ ಫೋನ್ ಪೇ ಮಾಡಕ ನಿಂತೈತಿ ಹುಚ್ಚಬರಿಗೆ. ಹಾ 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 ಹಾ. ಮೊದಲ್ನಂಗ ಪ್ರೀತಿನೂ ಇಲ್ಲ, ಮೊದಲ್ನಂಗ ಹುಡುಗಿಯಾರು ಇಲ್ಲ, ಮೊದಲ್ನಂಗ ಹುಡುಗರು ಇಲ್ಲ. ತಾಸಿಗೊಂದು ಚೇಂಜ್. ಯಾಕ್ರೇನ? ಏ ಭೀಮವನ ಮಗನ ಸುಮ್ಕೊಂದ್ರ ಏನ ಭೀಮವನ ಮಗ ಬಂದ, ಏ ಮಾಸ್ತರ್ ಅಂತ ಎಂತ ಚಲೋ ಜಾನಪದ ಆಡ್ತಿದ್ ಭೀಮವನ ಮಗನ ಪಿಕ್ಚರ್ ಮಾಡಕ್ ಹೋಗ್ಯಾನ. ನಿನ್ನಂತವ್ರ ನಾಲ್ಕು ಮಂದಿ ಅಕ್ಕಿಯ ಬೆನ್ನಿಗೆ, ಅವರನ್ನ ಬಿಟ್ಟ ನಿನಗ ಕಣ್ಣ, ಏ ಅವರನ್ನ ಬಿಟ್ಟ ನಿನ್ನ ಆಸ್ತಿಗೆ ಕಣ್ಣ ಹಾಕಿಗೆ. ನಿನ್ನಂತವ್ರ ನಾಲ್ಕು ಮಂದಿ ಅಕ್ಕಿಯ ಬೆನ್ನಿಗೆ, ಅವರನ್ನು ಬಿಟ್ಟ ಕಣ್ಣ ಹಾಕಳ ನಿನ್ನ ಆಸ್ತಿಗೆ. ಅಂದ ಚಂದಕ ಬೆರಗಾಗಿ ಕುಂತಿ ಹುಚ್ಚಾಗಿ, ಅಂದ ಚಂದಕ ಬೆರಗಾಗಿ ಕುಂತಿ ಹುಚ್ಚಾಗಿ, ಹೆಣ್ಣಿನ ಮೇಲೆ ತಿಳದಿಲ್ಲ ಕೇಳು ಭೂಮಿಗೆ. ಧಾರವಾಡ ಜಿಲ್ಲಾ ಕನಕೂರಿನ ಸುತ್ತ ನಾಡಿಗೆ ರಾಮಲಿಂಗಗ ಶರಣಾಗಿ ಬಾರೋ ವರವಾಗಿ.